ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ಇವಾಗ ಬೆಳಗಿನ ವಿಡಿಯೋ ಇದೆ. ಬೆಳಗಿನ ಕೆಲಸ ಎಲ್ಲ ಮುಗೀತು. ಸುಮಾರು ಹನ್ನೆರಡು ಹನ್ನೆರಡುವರೆನ ಆಗಿರ್ಬೋದು ಟೈಮ. ವಿಶು ಬರ್ತಾನ, ಮಧ್ಯಾಹ್ನ ಬರ್ತಾನವ, ಹನ್ನೆರಡುವರೆಗೂ ಏನು ಬರೋಂಗಿಲ್ಲ. ಅವ ಬರೋದ್ರೊಳಗನ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ ಫ್ರೂಟ್ಸ್ ಅದು ಎಲ್ಲನೂ. ಅವ ಬಿಸಿಲಾಗಿಂದ್ರೆ ಇವಾಗಂತ್ರ ಸ್ವಲ್ಪ ಬಿಸಿಲೂ ಬಿಡಾತತಿ, ಬ್ಯಾಸೊತ್ತು ಬಂದಿರ್ತಾನು ಸುಸ್ತಾದಂಗೆ. ಆವಾಗ ಬಂದ ತಕ್ಷಣ ನಾನು ಸ್ವಲ್ಪ ತಣ್ಣೀರಿಂದ ಕೈಕಾಲು ಮುಖ ಎಲ್ಲ ತೊಳೆದು ಬಿಟ್ಟು ಫ್ರೂಟ್ಸ್ ಕೊಡ್ತೀನಿ. ಆಲ್ರೆಡಿ ಅವ್ನದ್ದು ಟೈಮ್ ಆಗಿರ್ತೈತಿ ಊಟದ. ಒಮ್ಮೊಮ್ಮೆ ಊಟ ಮಾಡ್ತಾನೋ, ಒಮ್ಮೊಮ್ಮೆ ಊಟ ಮಾಡಂಗಿಲ್ಲ, ಟಿಫಿನ್ ತಿಂದು ಬಂದಿರ್ತಾನೋ, ಒಲ್ಲೆ ಅಂತಿರ್ತಾನೋ. ಅದಕ್ಕೆ ಈ ಥರ ಫ್ರೂಟ್ಸ್ ಎಲ್ಲ ಕೊಟ್ರೆ ಬಿಸ್ಲು ಈಗ ಬಿಸಿಲೂ ಬರಾಕತ್ತೈತಲ್ಲ, ಮತ್ತು ಚಲೋ ಹೆಲ್ದಿಯಾಗಿ ಹೆಲ್ತಿಗೂ ಚಲೋ, ಮತ್ತು ಅವನಿಗೂ ಹೊಟ್ಟೆನೂ ತುಂಬಿದಂಗೆ ಆಗಿರ್ಬೋದು ಆಗಿರ್ತೈತಿ, ಮತ್ತು ಪ್ರೋಟೀನು ಸಿಕ್ಕಂಗೆ ಅಂಥೇಳಿ. ಮತ್ತು ಜಾಸ್ತಿ ಬ್ಯಾಸ್ಗೆ ಒಳಗೆ ನಾನು ಗ್ಲೂಕೋಸನ್ನು ಯೂಸ್ ಮಾಡ್ತೀನಿ. ಇನ್ನೂ ಅಷ್ಟೊಂದು ಬಿಸಿಲು ಬಂದಿಲ್ಲ ಅನ್ನೋ ಕಾರಣಕ್ಕಾಗಿ ಇದನ್ನು ಇವನ್ನೆಲ್ಲ ಕಟ್ ಮಾಡಿ ಸಂತ್ರ ಅದು ಇಟ್ಕೊಂಡಿವಂದ್ರೆ ತಿಂತಾನೆ. ಅವಂಗ ಹುಳಿ ತಿನಿಸು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಎಷ್ಟು ಇಷ್ಟ ಅಂದ್ರೆ ಅವಂಗ ಲಿಂಬೆ ಹಣ್ಣನ್ನು ನಾವು ತಂದಾಗ ಮುಚ್ಚಿಟ್ಟಿರ್ತೀವಿ ಮನೆ ಒಳಗೆ. ಒಮ್ಮೊಮ್ಮೆ ಲಿಂಬಿಕಾಯಿ ತರಾಕನ ನಾವು ಹೆದರ್ತೀವಿ, ಯಾಕಂದ್ರೆ ಪೂರ ಹಂಗೆ ಕಡ್ಕೊಂತಿತ್ತ ನಾವು ಉಪ್ಪು ಹಚ್ಕೊಂಡ, ಅಷ್ಟು ಇಷ್ಟ ಅವಂಗ. ಮತ್ತು ಮನೆ ಒಳಗೆ ನಮ್ಮ ಮನೆಯಾಗ ಎಲ್ಲ ಥರದ ಉಪ್ಪಿನಕಾಯಿ ಅದಾವು. ಬದ್ನಿಕಾಯಿ ಸಹಿತ ಉಪ್ಪಿನಕಾಯಿ ತೊಗೊಂಬಂದಾರ ನಮ್ಮ ಮನೆಯವ್ರು. ಲಿಂಬಿಕಾಯಿ ಅದಾವು, ಮೆಕ್ಕಿಕಾಯಿ ಅದಾವು, ನೆಲ್ಲಿಕಾಯಿ ಅದಾವು. ಅವಷ್ಟೆಲ್ಲ ಇದ್ದರೂ ವಿಶು ಯಾವುದೂ ತಿನ್ನಂಗಿಲ್ಲ. ನಾ ಅವಂಗ ಮಾವಿನಕಾಯಿ ಉಪ್ಪಿನಕಾಯಿನ ಬೇಕು. ಮಾವಿನಕಾಯಿ ಉಪ್ಪಿನಕಾಯಿ ತಿಂದ್ರೆ ಒಂದು ಸ್ವಲ್ಪ ಒಂದೆರಡು ತುತ್ತು ಅನ್ನ ಜಾಸ್ತಿ ತಿಂತಾನವ. ಇಷ್ಟೆಲ್ಲ ಉಪ್ಪಿನಕಾಯಿ ಅದಾವು, ಯಾಕೆ ಉಪ್ಪಿನಕಾಯಿ ಬೇಡ ಬೇಡ ಅನ್ನತ್ತಿದ್ನಿ. ಡಿಮಾರ್ಟಿಗೆ ಹೋದಾಗ ಅವ ನಂಗೆ ಮಾವಿನಕಾಯಿ ಉಪ್ಪಿನಕಾಯಿ ಬೇಕಂತ ಹೇಳಿ ಅಳಾಕತ್ತ. ಅದಕ್ಕೆ ಒಂದು ಸ್ವಲ್ಪ ಸಣ್ಣ ಡಬ್ಬಿನ ತೊಗೊಂಬಂದ್ಬಿಟ್ನಿ. ಯಾಕಂದ್ರೆ ಅಷ್ಟೊಂದೇನು ಯಾರೂ ಉಪ್ಪಿನಕಾಯಿ ತಿನ್ನಂಗಿಲ್ಲ. ಆದ್ರೂ ಉಪ್ಪಿನಕಾಯಿ ಅವ್ವ ತೊಗೊಂಬಂದಿರುವಂಥ ಲಿಂಬಿಕಾಯಿ ಉಪ್ಪಿನಕಾಯಿನ ಇಟ್ಕೊಂಡಿದ್ದು. ಮತ್ತು ನಮ್ಮ ನಾನು ಹೊಲ್ದಾಗಿನೂ ತೋರ್ಸಿನಲ್ಲ, ಮೆಕ್ಕಿಕಾಯಿ ತೊಗೊಂಬಂದಿದ್ನಿ, ಮೆಕ್ಕಿಕಾಯಿ ಉಪ್ಪಿನಕಾಯಿ ಹಾಕಿಟ್ಟಿದ್ನಿ. ಅವೆಲ್ಲ ಹೊಸ ಹಂಗೆ ಉಪ್ಪಿನಕಾಯ್ದು ಅಂಗಡಿ ಆಗೈತೆ, ಬದ್ನಿಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ, ಇವು ಎಲ್ಲ ವೆರೈಟಿ ಉಪ್ಪಿನಕಾಯಿ ಸಿಗ್ತಾವತ್ತಲ್ಲೇ. ನೋಡ್ಬೇಕಂತ ನಮ್ಮ ಮನೆಯವ್ರು ಅವನು ತೊಗೊಂಬಂದಾರ ಒಂದೊಂದು ಡಬ್ಬಿ. ಇಷ್ಟೆಲ್ಲ ನಾವಂತೂ ಒಟ್ಟು ಉಪ್ಪಿನಕಾಯಿನ ತಿನ್ನಂಗಿಲ್ಲ. ಈ ಅದಾವು ಬ್ಯಾಡ ಅಂದ್ರೆ ಅವು ಕೇಳಕ್ಕೆ ತಯಾರಿಲ್ಲ. ಯಾಕಂದ್ರೆ ಅವು ಮಾವಿನಕಾಯಿ ಉಪ್ಪಿನಕಾಯಿನ ಅದ್ರೊಳಗಿನ ಮಾವಿನಕಾಯಿ ಹಂಗೆ ಕಡ್ಕೊಂತಿತ್ತಾನು, ಕೆಮ್ಮು ಹತ್ತೈತಿ ಅದಕ್ಕೆ ಅಂಥೇಳಿ ನಾ ಬೇಡ ಅಂತಿರ್ತನು, ಕೇಳಂಗಿಲ್ಲ. ಇರ್ಲಿ ಬಿಡು ಅಂಥೇಳಿ ಊಟಾರೆ ಮಾಡ್ತಾನಲ್ಲ ಅನ್ನೋ ಕಾರಣಕ್ಕಾಗಿ ತೊಗೊಂಡು. ಮತ್ತು ಇವಾಗ ಒಣ ಪಾಪಡಿ, ಇದು ಫಸ್ಟ್ ಟೈಮ್ ಡಿಮಾರ್ಟ್ ಒಳಗೆ ಈ ಥರ ಪಾಪಡ ನಾನು ನೋಡಿದ್ದ. ಕುಲ್ಲ ಇಟ್ಟಿದ್ರು, ತೂಕ ಮಾಡಿ ಕೊಡಾಕತ್ತಿದ್ರು. ಇವಾಗ ಹೊರಗೆ ಹೆಂಗದಾವಪ್ಪ ಅಂತಂದ್ರೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಕಿಲೋ ಅದಾವೆ ಇವು ವೈಟ್ ಕಲರ್ ಈ ಪಾಪಡ. ನಾವು ರೆಗ್ಯುಲರಾಗಿ ತೊಗೊಂಡು ಬರತ್ತೆ ನಾನು ಹೊರಗಿಂತ್ರ. ಇಲ್ಲಿ ಕಡಿಮೆ ರೇಟ್ ಇದು ಡಿಮಾರ್ಟ್ ಒಳಗೆ. ಎಷ್ಟಂದ್ರೆ ಇಲ್ಲಿ ಅರವತ್ತು ರೂಪಾಯಿ ಏನೋ ಕಿಲೋ ಏನೋ ಇದ್ದಂಗೆ, ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಕಿಲೋನೋ ಇದ್ದು ಗೊತ್ತಿಲ್ಲ, ಅಷ್ಟು ನೆನಪಾಗತ್ತು.
ಅವಂತೂ ನಾ ಬಿಡಲೇ ಇಲ್ಲ, ತೊಗೊಂಡು ಬನ್ನಿ. ಅರ್ಧ ಕಿಲೋ ಇರ್ಬೋದು ಇವ. ನನಗೆ ಇವು ಹಸಿವು ತಿನ್ನಕ್ಕೂ ಅಟ್ಟ ಇಷ್ಟ. ಮತ್ತು ಎಣ್ಣೆ ಒಳಗೆ ಕರೆದ್ಬಿಟ್ಟೆ ಇದ್ರ ಸ್ವಲ್ಪ ಚಾಟ್ ಮಸಾಲ ಬಂಗಿ ಪುಡಿ ಹಾಕ್ಕೊಂತಿದ್ರೆ ಮಸ್ತಾಗಿರ್ತೈತಿ. ಇದಂದ್ರೆ ನನಗೆ ಭಾಳ ಅಂದ್ರೆ ಭಾಳನ ಇಷ್ಟ. ಅದಕ್ಕೆ ನೋಡಿದ ತಕ್ಷಣ ಬಿಡಲೇ ಇಲ್ಲ ತೊಗೊಂಬನ್ನಿ. ಜಾಸ್ತಿ ಅಂದ್ರೆ ಹಸಿವನ್ನ ತಿಂತಾನೆ, ಸಂಡಿಗೆ ಆಗಲಿ ಹಪ್ಪಳ ಆಗಲಿ. ನಮ್ಮ ಮನೆಯವ್ರು ಬೈತಿರ್ತಾರೆ, ಕಡ ಕಡ ಹಲ್ಲು ಮುರ್ಕೊಂಡು ಕುಂಟಿರ್ತೀಯ, ಹಸಿವು ಎದಕ್ಕೆ ತಿಂತಿ ಅಂತೇಳಿ. ಹಸಿವನು ತಿಂತಿರ್ತನ, ಇವನು ತಿಂತಿರ್ತನ. ನನ್ನ ಸಲುವಾಗಿನ ಇವು ಆ ಇಡೀ ಸಂತೆ ಒಳಗೆ ನನಗೆ ಫೇವ್ರೇಟ್ ಅಂದ್ರೆ ಇವ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಸಿಕ್ಕ ಅಂತೇಳಿ ಬಿಡಲೇ ಇಲ್ಲ, ತೊಗೊಂಡು ಬಂದ್ಬಿಟ್ನಿ. ಮತ್ತು ಕುಲ್ಲಂ ಕುಲ್ಲ ಇಟ್ಟಿದ್ರೆ ಏನು ಪ್ಯಾಕೆಟ್ ಇಲ್ಲ ಏನಿಲ್ಲ. ಹೊರಗಡೆ ಆದ್ರೆ ಅಷ್ಟಷ್ಟು ಪ್ಯಾಕೆಟ್ ಒಳಗೆ ಹಾಕಿರ್ತಾರೆ, ಅವ್ರು ಹೇಳಿದಷ್ಟು ಕೊಟ್ಟು ತೊಗೊಂಡ್ಬರ್ಬೇಕಾಕತಿ. ಮತ್ತು ಅದ್ರಾಗೆಲ್ಲ ಕಲರ್ ಇರ್ತೈತಿ, ಕಲರ್ದು ತೊಗೊಂಡಿನಿಲ್ಲ ಮೊನ್ನೆ. ಈ ಸ ಕಲರ್ ಇಲ್ಲದೆ ಇರೋ ಸಿಕ್ಕು ಭಾಳ ಚಲೋ ಆತು. ಅದ್ರಾಗ ಮತ್ತು ಉಪ್ಪು ಒಳಗೆ ಹುರಿದಿರುವಂಥ ತೀರ ಇಷ್ಟ ನನಗೆ. ಉಪ್ಪು ಒಳಗೆ ಹುರಿದ ಕೊಡ್ತಾರಲ್ಲ ಅವು ನಮ್ಮ ಊರಾಗೆಲ್ಲ ಸಂತೆ ಒಳಗೆ ಸಿಗ್ತಾವು. ಇಲ್ಲಿ ನಾ ಬಂದಾಗಿಂದ್ರ ಅವನೇನು ನಾನು ನೋಡೇ ಇಲ್ಲ. ಇವು ಹಂಗೆ ಈಗ ಹಸಿವು ತಿಂದನ ಅರ್ಧ ಖಾಲಿ ಮಾಡಿಬಿಟ್ಟಿದ್ನಿ ನಾನು. ಅಷ್ಟು ಫೇವ್ರೇಟ್ ಇವು ನನಗೆ.
ಸಾಯಂಕಾಲ ಇವಾಗ ಕೆಲಸ ಕಸ ಬಾಂಡೆ ಕಸ ಕಸ ಬಾಂಡೆ ಎಲ್ಲ ಮುಗಿಸ್ಕೊಂಡ ಚಹಾ ಕುಡ್ದೀವಿ. ಈಗ ನಾ ಇವತ್ತು ಅಡ್ಗೆ ಇರಲಿಲ್ಲ, ಯಾಕತ್ತಂದ್ರೆ ನಮ್ಮ ಮನೆಯವರ ಫ್ರೆಂಡ್ ಮಗಂದ ಬರ್ತಡೇ ಇತ್ತಂತ. ಫ್ರೆಂಡ್ ಮಗನ ಬರ್ತಡೇ ಇಟ್ಕೊಂಡಿದ್ರು. ಫ್ಯಾಮ್ಲಿಗೆಲ್ಲ ಹೋಗಬೇಕಾಗಿತ್ತು. ಅವರೂ ನನಗೆ ಬರ್ರಿ, ಭಾಳ ದಿವಸ ಆತು ಮನೆ ಕಡೆ ಬಂದಿಲ್ಲ, ಬರ್ರಿ ಬರ್ರಿ ಅನ್ನಕತ್ತಿದ್ರ. ಇಲ್ಲೇ ಅದಾರ ಅವ್ರು, ನಾವು ಇರೋ ಸ್ವಲ್ಪ ಸಮೀಪ, ಅಷ್ಟೇನು ದೂರ ಇಲ್ಲ. ಆದ್ರೆ ನನಗೆ ಕೆಮ್ಮು ಹತ್ತೈತಿ, ಕೆಮ್ಮು ಭಾಳ ಹತ್ತೈತಿ ಮತ್ತು ಡಿಸ್ಟರ್ಬ್ ಆಗ್ತೈತಿ, ಏನೂ ತಿನ್ನೋಕ್ಕಾಗಂಗಿಲ್ಲ, ಉಣ್ಣೋಕ್ಕಾಗಂಗಿಲ್ಲ. ಮತ್ತು ಕೇಕ್ ಅದು ತಿನ್ನೋದ್ರಿಂದ ಜಾಸ್ತಿನೇ ಗಂಟ್ಲ ಹಿಡ್ದಂಗೆ ಆಗ್ತೈತಿ. ಗಂಟ್ಲ ಹಿಡ್ದು ಮತ್ತು ಕೆಮ್ಮು ಜಾಸ್ತಿ ಆಗೋದು ಬೇಡ, ಮತ್ತು ಅಲ್ಲಿ ಹೋದ್ಮೇಲೆ ಅದು ಬೇಡ ಇದು ಬೇಡ ಆರಾಮಿಲ್ಲ ಅಂತ ಅನ್ನೋದು ಸರಿಯಲ್ಲ. ಅದಕ್ಕೆ ಬೇಡ ಅಂತ ವಿಶುನ ಅವ್ರ ಪಪ್ಪನ ಕಳ್ಸಿದ್ನಿ, ಅವ್ರು ಹೋದರು. ನಾನು ಮತ್ತೊಂದು ದಿನ ಬಂದು ಭೇಟಿ ಆಗ್ತೇನೆ ಅಂತ ಹೇಳೀನಿ. ಅವರು ಭಾಳನ ಬರ್ರಿ ಬರ್ರಿ ನೀವು ಪದೇ ಬರಂಗೂ ಇಲ್ಲ, ಏನಾರು ಕಾರ್ನ ಇದ್ದಾಗ ಅಷ್ಟೇ ಬರ್ತೀರಿ ಬರ್ರಿ ಅನ್ನತ್ತಿದ್ರು. ಅವ್ರು ಬಂದು ಹೋಗ್ತಾರು. ಹಂಗೆ ನನಗೆ ಹೋಗೋಕ್ಕಾಗಿರಂಗಿಲ್ಲ, ಭಾಳ ಕಡಿಮೆ. ಹಿಂಗೆ ಏನಾರ ಬರ್ಡೇ ಬಿರ್ಡೇ ಫಂಕ್ಷನ್ ಅದು ಇದ್ರೆ ಹೋಗಿರ್ತೀವಿ. ಅದಕ್ಕಾಗಿ ಅವ್ರ ಮಗನ ಬರ್ತಡೇ ಐತಿ ಬರ್ರಿ ಬರ್ರಿ ಅನ್ನಕತ್ತಿದ್ರು. ಇದೇ ಕಾರಣಕ್ಕಾಗಿ ಕೆಮ್ಮು ಹತ್ತೈತಿ ಅನ್ನೋ ಕಾರಣಕ್ಕಾಗಿ ಕೇಕ್ ಅದು ಗೊತ್ತೈತಿ ನಿಮ್ಗೆ, ಕ್ರೀಮ್ ಎಲ್ಲ ಹಾಕಿರ್ತಾರೆ ಜಾಸ್ತಿನ, ಬೇಡ ಅಂತೇಳಿ ನಾವು ಹೋಗಲಿಲ್ಲ, ಕ್ಯಾನ್ಸಲ್ ಮಾಡೀನಿ. ನಾ ಅಡುಗೆ ಇಲ್ಲ, ನಾ ಒಬ್ಬಾಕೇನ ಅದೀನಿ, ಏನಾರ ಒಂದು ಸ್ವಲ್ಪ ರೈಸ್ ಮಸಾಲೆ ರೈಸ್ ಅದು ಮಾಡ್ಕೊಂಡು ತಿಂದ್ರೆ ಆಯ್ತು ಅಂತೇಳಿ ವಿಶು ಅವ್ರ ಪಪ್ಪ ಹೋಗ್ಯಾರು. ಅವ್ರೇನು ಬರೋದು ಲೇಟ್ ಆಗ್ತೈತಿ, ಅವ್ರ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಂದ್ರೆ ಎಲ್ಲರೂ ಕೂಡಿರ್ತಾರೆ, ಮಾತಾಡ್ಕೊತ ಕುಂಡಿರ್ತಾರೆ, ಲೇಟಾನ ಆಗ್ತೈತಿ ಅವ್ರು ಬರೋದು. ಮತ್ತು ಹಂಗೆ ಇನ್ನೊಂದು ವಿಷಯ ಏನಂತಂದ್ರೆ, ಬೆಳಗ್ಗೆ ಕ ಚಪಾತಿ ಎಲ್ಲ ಮಾಡಿ ತವಿ ಎತ್ತಿಡಾತಿದ್ನಿ, ಎತ್ತಿಡು ಮುಂದೆ ತವಿ ಇಲ್ಲಿ ಕೈಗೆ ಹತ್ತಿ ಬಿಡ್ತು, ನಿಮ್ಗೆ ಕಾಣ್ಸಾಕತ್ತಿರ್ಬೇಕಿಲ್ಲಿ.
ತವಿ ಹತ್ತಿ ಇದು ಆಗಿಬಿಟ್ಟಿತ್ತು, ಭಾಳ ಉರ್ಯಾಕತ್ತಿದ್ಬಿಟ್ಟಿತ್ತು. ಇದು ಪ್ರತಿದಿನ ಎಲ್ಲ ಹೆಣ್ಮಕ್ಳಿಗೆ ಮನೆಯೊಳಗೆ ಪ್ರತಿದಿನ ಅನ್ನೋದಕ್ಕಿಂತ ಪದೇ ಪದೇ ಆಗುವಂಥದನ್ನು. ಕುಕ್ಕರ್ ಬಿಸಿ ಇದ್ದಾಗ ಕುಕ್ಕರ್ ಹಚ್ಕೋತೀವಿ, ಬೊಗಾಣಿ ಹಚ್ಕೋತೀವಿ, ತವಿ ಹಚ್ಕೋತೀವಿ, ಕೈಗಳಿಗೆ ಎಷ್ಟೊಂದು ಸುಟ್ತಾವು, ಇದು ಆಗ್ತಾವು ನಮಗೆ. ಅದಕ್ಕೆ ಆವಾಗ ಏನು ಮಾಡೋದತ್ತಂದ್ರೆ, ನಿಮ್ಮ ಮನೆಯೊಳಗೆ ಏನಾರ ಬಾಳೆಹಣ್ಣು ಇತ್ತಂದ್ರೆ ಬಾಳೆಹಣ್ಣನ್ನು ತುರಂತ ಈ ಥರ ಸುಟ್ಟು ಸುಟ್ಟಿರೋ ಗಾಯಕ್ಕೆ ಒಂಚೂರು ಬಾಳೆಕಾಯಿ ತೊಗೊಂಡ ತಿಕ್ಕೊಂಬಿಡ್ರಿ. ಕೊಳ್ತಿರೋ ಬಾಳೆಹಣ್ಣು ಇತ್ತಂದ್ರೆ ಅಂತೂ ತೀರಾ ಚಲೋ. ಅದು ಈ ಥರ ನೋವು ಸುಟ್ಟಿರೋ ಗಾಯಗಳ ಆಗಿದ್ದು ಅಂದ್ರೆ ನೀವು ಹಿಂಗೆ ತುರಂತ ತುಕ್ಕೊ ಉಜ್ಕೊಂಡಿದ್ರೆ ಅಂದ್ರೆ ತುರಂತ ಪೇನ್ ಆಗಂಗಿಲ್ಲ, ಉರಿಯಂಗಿಲ್ಲ, ಏನೇ ಆಗಂಗಿಲ್ಲ. ಅದು ತಾಂಗೆ ಹಂಗೆ ಹೆಂಗೆ ಆಗೈತೆ ಅಂತ ಗೊತ್ತಾಗ ಮಾಲ್ಬಿಡ್ತೈತಿ. ಅಕಸ್ಮಾತ್ ಬಾಳೆಹಣ್ಣು ಏನಾದ್ರು ಇರಲಿಲ್ಲ ಅಂದ್ರೆ ಬಟಾಟೆ ಅಂತೂ ಇದ್ದ ಇರ್ತಾವೆ. ಸ್ವಲ್ಪ ಬಟಾಟಿನ ಕಟ್ ಮಾಡ್ಕೊಂಡು ಸುಟ್ಟ ಗಜ್ಜಿಗೆನ ಅದ್ರ ಮೇಲೆ ಒಂದು ಸ್ವಲ್ಪ ಈ ಥರ ತಿಕ್ಕೊಂಬಿಡ್ರಿ, ಸೊಕಾಸ ಉರಿತಿರ್ತೈತಿ. ಈ ಥರ ಇದು ಮಾಡ್ಕೊಂಡ್ಮೇಲೆ ಅಷ್ಟು ಪೇನ್ ಆಗಂಗಿಲ್ಲ, ಉರಿ ಆಗಂಗಿಲ್ಲ. ಬಾಳೆಹಣ್ಣು ಇದ್ರೆ ಬಾಳೆಹಣ್ಣು ಮಾಡ್ಕೊರಿ. ಸುಟ್ಟಂದು ಸುಟ್ಟು ಏನಾದ್ರು ಬಿಸಿದ ತಾಗಿ ಕೈ ಗಾಯಗಳಾದಾಗ ಬಾಳೆಹಣ್ಣನ್ನು ಯೂಸ್ ಮಾಡಿರಿ, ಇಲ್ಲ ಅಂದ್ರೆ ಬಟಾಟಿನ ಯೂಸ್ ಮಾಡಿರಿ, ಕಡಿಮೆ ಆಗ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಇದು ನಂಗೆ ಹೆಂಗೆ ಗೊತ್ತಪ್ಪ ಅಂತಂದ್ರೆ, ಭಾಳ ಹಿಂದನ ಉದಯ್ ಟಿ ವಿ ಒಳಗೆ ಸಿರಿ ಅನ್ನೋದೊಂದು ಪ್ರೋಗ್ರಾಮ್ ಬರ್ತಿತ್ತು. ನಿಮ್ಗೆ ಗೊತ್ತಿರ್ಬೋದು ಭಾಳಷ್ಟು ಜನರಿಗೆ, ಉದಯ್ ಟಿ ವಿ ಒಳಗೆ ಸಿರಿ ಅನ್ನೋದೊಂದು ಪ್ರೋಗ್ರಾಮ್ ಬರ್ತಿತ್ತು. ಆ ಪ್ರೋಗ್ರಾಮ್ ಅವಾಗೆಲ್ಲ ಯೂಟ್ಯೂಬ್ ಇರಲಿಲ್ಲ. ಯೂಟ್ಯೂಬ್ ನೋಡೇನ ನಾವು ಅದು ಕಲಿಬೇಕು, ಇದು ಟಿಪ್ಸ್ ಈಗೇನು ಹೊಡೆದ್ರು ಬರ್ತೈತಿ ಗಾಯಗಳಿಗೆ ಅದು. ಅವಾಗೆಲ್ಲ ಯೂಟ್ಯೂಬ್ ಇರಲಿಲ್ಲ. ಸಿರಿ ಪ್ರೋಗ್ರಾಮ್ದಾಗ ಪ್ರತಿದಿನ ಹನ್ನೊಂದು ಗಂಟೆಗೇನ ಹನ್ನೊಂದುವರೆಗೆ ಬರ್ತಿತ್ತದ. ಅದನ್ನು ನಾನು ವೇಟ್ ಮಾಡಿ ನೋಡ್ತಿದ್ನಿ, ಒಂದಿನನೂ ಮಿಸ್ ಮಾಡ್ಕೋತಿರ್ಲಿಲ್ಲ. ಆ ಪ್ರೋಗ್ರಾಮ್ದಿಂದ ನಾನು ಭಾಳಷ್ಟು ವಿಷಯಗಳನ್ನ ಕಲ್ತನಿ. ಅವು ಇನ್ನೂ ಅದಾವು, ಅವು ಅಷ್ಟೊಂದು ವರ್ಷಗಳಾಗ್ತದ ಸಿರಿ ಪ್ರೋಗ್ರಾಮ್ ಉದಯ್ ಟಿ ವಿಯಾಗ ಬರಾಕತ್ತಿದ್ದು. ಇನ್ನು ಹಂಗನ ಇವಾಗೆಲ್ಲ ನಾವು ಯೂಟ್ಯೂಬ್ ಒಳಗೆ ಹೆಣಕಿದು ಮತ್ತು ವರ್ಕ್ ಮಾಡೋದು, ಬ್ಲೌಸ್ ವರ್ಕ್, ಸ್ಟಿಚಿಂಗ್ ಇದನ್ನೆಲ್ಲ ಕಲಿತೀವಲ್ಲ, ಅದನ್ನು ಒಂದು ಐದು ನಿಮಿಷನ ಹತ್ತು ನಿಮಿಷ ಪ್ರೋಗ್ರಾಮ್ ಇರ್ತಿತ್ತು ಅದಷ್ಟೆ. ಅದನ್ನು ಸಿರಿ ಪ್ರೋಗ್ರಾಮ್ ಒಳಗೆ ತೋರಿಸ್ತಿದ್ರು. ಸಿರಿ ಪ್ರೋಗ್ರಾಮನ್ನು ಬಿಡ್ಲಾರ್ದ ಅದೊಂದನ್ನು ನಮಗೆ ಅದ್ಭುತ ಅವಾಗ ನೋಡ್ತಿದ್ನಿ. ಆ ಪ್ರೋಗ್ರಾಮ್ ನೋಡೇನ ಅವಾಗ ಕಲ್ತಿರೋಂಥ ಎಷ್ಟೊಂದು ವಿಷಯಗಳ ಇನ್ನೂ ಅದ್ರ ನನ್ನ ತಲೆ ಒಳಗೆ ಅದಾವ. ಅವನ್ನ ನಾನು ಉಪಯೋಗಿಸ್ಕೊಂತನ ಬಂದನಿ, ಮರ್ತಿಲ್ಲ ಯಾವುದನ್ನು. ಭಾಳಷ್ಟು ವಿಷಯಗಳ ಕಲ್ತೇನೆ ಸಿರಿ ಪ್ರೋಗ್ರಾಮ್ ನೋಡ್ಕೊತನ. ಹಂಗನ ಮನೆ ಅಡುಗೆ ಮನೆ ಟಿಪ್ಸ್ಗಳನ್ನು ಸಾಕಷ್ಟು ಅವಾಗನ ನಾನು ತಿಳ್ಕೊಂಡಿದ್ನಿ, ಅವಾಗನ ನೋಡೋದ್ರಿಂದ ಕಲ್ಕೊಂಡಿದ್ನಿ. ಇದನ್ನು ನಾನು ಈ ಟಿಪ್ಸನ್ನು ಅವ ಸಿರಿ ಪ್ರೋಗ್ರಾಮ್ದಿಂದ್ರನ ಕಲ್ಕೊಂಡನಿ, ತಿಳ್ಕೊಂಡನಿ. ಏನಾದರೂ ನಿಮ್ಗೆ ಗಾಯ ಅದು ಆ ಥರ ತುರಂತ ಬಟಾಟಿಕ್ಕಿಂತ ಬಾಳೆಹಣ್ಣು, ಕೊಳತಿರೋ ಬಾಳೆಹಣ್ಣು ಅಂತೂ ಭಾಳ ಚಲೋ, ಒಂದು ಸ್ವಲ್ಪ ಉರಿಯಂಗಿಲ್ಲ. ನಾನು ಅದು ಯಾವಾಗ ಎನಿ ಟೈಮ್ ಅದಂತೂ ಇರಂಗಿಲ್ಲ, ಕೆಲವೊಂದು ಟೈಮ್ನಾಗ ಇರ್ತದೆ, ಕೆಲವೊಂದು ಟೈಮ್ನಾಗ ಮನ್ಯಾಗ ಇರಂಗಿಲ್ಲ. ಬಟಾಟಿ ಅಂತೂ ಇದ್ದೇ ಇರ್ತಾವೆ. ಅದನ್ನು ಮಾತ್ರ ನಾನು ಸುಟ್ಟಿರೋ ಗಾಯಕ್ಕೆಲ್ಲ ಯೂಸ್ ಮಾಡ್ಕೊಂಡಿರ್ತೀನಿ.
ನೀವು ಹಂಗೆ ನಿಮ್ಗೇನಾರ ಆಗಿತ್ತರ ಈ ಥರ ನೀವು ಮಾಡ್ಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗ್ತೈತಿ. ಬರ್ರಿ ಈಗ ನೆಕ್ಸ್ಟ್ ಅಡುಗೆ ಏನು ಮಾಡ್ತೀನಿ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತನು. ಆತಂದ್ರೆ ಆ ಇಲ್ಲ ಅಂತಂದ್ರೆ ಇಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ, ಲೈಕ್ ಮಾಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ನ್ಯೂ ವ್ಲಾಗರ್ಗಳಿಗೆ ಸಪೋರ್ಟ್ ಮಾಡಿರಿ. Thank you for watching.